Hi friends, welcome back to Kannada content creators. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಅಂದರೆ ಏನು? ನಾವು ಹಚ್ಚೋ ಒಂದೊಂದು ದೀಪವು ನಮ್ಮ ಬಾಳಲ್ಲಿ ತುಂಬಿರೋ ಕತ್ತಲೆಯನ್ನು ತೊಲಗಿಸಬೇಕು ಅಂತ ಹಚ್ಚುತ್ತೀವಿ. ಬೆಳಕಿನ ಹಬ್ಬ ದೀಪಾವಳಿ. ಬೆಳಕಿನಿಂದ ಕತ್ತಲಿಂದ ಬೆಳಕಿಗೆ ಬರಬೇಕೀಗ ನಾವು. ನಮ್ಮ ನಾವು ಹಚ್ಚೋ ಒಂದೊಂದು ದೀಪವು ನಮ್ಮ ಮನಸ್ಸಲ್ಲಿ, ಮನೆಯಲ್ಲಿ ಇರೋ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ತರಬೇಕು. ಆದರೆ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಹಬ್ಬವನ್ನು ಸಂಭ್ರಮಿಸೋ ಆತುರದಲ್ಲಿ, ಪಟಾಕಿ ಹೊಡೆಯೋ ಭರದಲ್ಲಿ ಸುಮಾರು ಜನ ಕಣ್ಣುಗಳನ್ನು ಕಳ್ಕೊತಾ ಇದ್ದಾರೆ. ಬೆಂಗಳೂರಲ್ಲಿ ನೀವು ಕೇಳಿರ್ಬೋದು, ನಿನ್ನೆ ನ್ಯೂಸ್ ನೋಡ್ತಾ ಇದ್ದೆ ನಾನು. ಆಲ್ಮೋಸ್ಟ್ ನೂರ ಇಪ್ಪತ್ತರಿಂದ ನೂರ ಐವತ್ತು ಜನ ವಿವಿಧ ಆಸ್ಪತ್ರೆಗಳಲ್ಲಿ ಕಣ್ಣಿಗೆ ಚಿಕಿತ್ಸೆಯನ್ನು ತಗೋತಾ ಇದ್ದಾರಂತೆ. ಅಂದರೆ ಇಷ್ಟು ಕೇರ್ಲೆಸ್ ಆಗಿ ನಾವು ಯಾವತ್ತೂ ಇರಬಾರ್ದು ಅಲ್ವಾ? ಕಣ್ಣು ನಮ್ಮ ಅತಿ ಸೂಕ್ಷ್ಮವಾದ ಒಂದು ಅಂಗ ನಮ್ಮ ಬಾಡಿಲಿರೋದಲ್ವಾ? ಕಣ್ಣಿಲ್ಲ ಅಂದರೆ ಹೆಂಗೆ ಯೋಚನೆ ಮಾಡಿ. ಆ ಕಣ್ಣಿಲ್ಲದವರು ಎಷ್ಟೋ ಜನ ಇರ್ತಾರೆ, ಅವರ ನೋವು ಅವ್ರಿಗೆ ಮಾತ್ರ ಗೊತ್ತು. ಅಂಥದ್ರಲ್ಲಿ ನಾವು ಇರೋ ಕಣ್ಣನ್ನು ಕಳ್ಕೊತಾ ಇದ್ದೀವಿ ಅಲ್ವಾ? ತುಂಬ ತಪ್ಪು. ಅಂದರೆ ಈಗ ಒಂದೊಂದು ಮನೆಯಲ್ಲಿ ಒಂದು ಒಬ್ಬನ ಮೇಲೆ ಡಿಪೆಂಡ್ ಆಗಿರುತ್ತೆ ಇಡೀ ಸಂಸಾರ, ಕುಟುಂಬ ಅಂತ ಇರ್ಬೋದು. ಅಂಥವ್ರಿಗೆಲ್ಲ ಏನೇನು ಆದರೆ ಕಣ್ಣು ಗಿಣ್ಣು ಕಳ್ಕೊಂಡ್ರೆ ಅವರ ಮನೆ ಪರಿಸ್ಥಿತಿ, ಅವರ ಮುಂದಿನ ಜೀವನದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೋಡಿ, ತುಂಬ ತಪ್ಪಾಗುತ್ತಲ್ವ? ಅಂಥದ್ರಲ್ಲಿ ಸುಮಾರು ಜನ ದೊಡ್ಡವರೇ ಅಡ್ಮಿಟ್ ಆಗಿದ್ದಾರೆ ಅಂದರೆ ಏನು ಹೇಳಬೇಕಲ್ವ? ಸ್ವಲ್ಪ ಕೂಡ ಒಂದು ಎಚ್ಚರಿಕೆ, ಮುನ್ನೆಚ್ಚರಿಕೆ ತಗೊಂಡು ಪಟಾಕಿ ಹೊಡೆದ್ರೆ ಒಳ್ಳೇದಲ್ವ? ಹಬ್ಬ ನಾವು ಯಾವತ್ತಿದ್ರೂ ಮಾಡ್ಬೋದಲ್ವಾ? ಪಟಾಕಿ ಹೊಡೆಯೋದೇ ಕೂಡ ಹಬ್ಬ ಮಾಡ್ಬೋದು. ಅಂದರೆ ಅದು ಮುಂದಿನ ಕಾಲ ಕಾಲದಿಂದ ಬಂದಿರೋದ್ರಿಂದ ಪಟಾಕಿ ಹೊಡೆದು ಸಂಭ್ರಮಿಸ್ವಿ. ಆದರೆ ಸ್ವಲ್ಪ ಎಚ್ಚರಿಕೆ ತೊಗೊಂಡು ಮಾಡಿದರೆ ಒಳ್ಳೆಯದು. ಅದೇ ಥರ ಮಕ್ಕಳಿಗೆ ಆದಷ್ಟು ಈ ಸುರುಸುರು ಬತ್ತಿ, ಆ ಥರ ಸಣ್ಣ ಪುಟ್ಟ ಫ್ಲವರ್ ಪಾಟ್ಗಳು ಇರ್ಬೋದು. ಅವರು ಪಟಾಕಿ ಹೊಡೆಯುವಾಗ ನಾವು ಪಕ್ಕದಲ್ಲಿ ನಿಂತ್ಕೊಂಡು ಅವ್ರಿಗೆ ಹೇಳಬೇಕು, ಈ ಥರ ಮಾಡಬಾ, ಆ ಥರ ಮಾಡಬೇಕು, ಸೇಫ್ಟಿ ಕನ್ನಡಕಗಳನ್ನು ಯೂಸ್ ಮಾಡ್ಕೋಬೋದು. ಅದೆಲ್ಲ ಬಿಟ್ಟು ಅವರು ಪ ಅವ್ರ ಕೈಗೆ ಮ್ಯಾಚ್ ಬಾಕ್ಸು, ಪಟಾಕಿಗಳನ್ನ ಕೊಟ್ಬಿಟ್ಟು ನಾವು ಅಲ್ಲಿ ಇಲ್ಲಿ ಕೂತ್ಕೊಳ್ಳೋದು ತಪ್ಪಾಗುತ್ತೆ. ದೊಡ್ಡವರು ಕೂಡ ತಪ್ಪು, ತುಂಬ ತಪ್ಪು ಮಾಡ್ತಾಯಿದ್ದಾರೆ. ಫ್ಲವರ್ ಪಾಟ್ಗಳನ್ನು ಕೈಯಲ್ಲಿ ಹಿಡ್ಕೊಂಡು ಅದನ್ನು ಹಿಡಿಯೋದು. ಎಲ್ಲ ಫ್ಲವರ್ ಪಾಟ್ಗಳು ಒಂದೇ ಥರ ಇರೋಲ್ಲ, ಕೆಲವೊಂದು ಸಿಡಿತವೆ. ಅದೇ ಥರ ಈ ಏನು ನೆಲಚಕ್ರ ಅಂತ ಏನೋ ಹೇಳ್ತಾವಲ್ವ, ತಿರುಗೋದು, ಅದು ಕೂಡ ಕೆಲವು ಸಮಯದಲ್ಲಿ ಬಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಪಟಾಕಿ ಥರ ಅದನ್ನು ಸಿಡೀತದೆ ಅಲ್ವಾ? ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿದ್ರೆ ಒಳ್ಳೆಯದು. ಒಂದು ಸರಿ ಹೋದರೆ ಕಣ್ಣು ಬರೋದಿಲ್ಲ, ಗೊತ್ತಲ್ಲ. ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಪಟಾಕಿ ಹೊಡೆಯೋದು ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ. ಆದಷ್ಟು ಮಕ್ಕಳು ಪಟಾಕಿಗಳನ್ನು ಹೊಡೆಯುವಾಗ ಪಕ್ಕದಲ್ಲಿ ನಿಂತ್ಕೊಂಡು ಅವರಿಗೆ ಸ್ವಲ್ಪ ಹೇಳ್ಕೊಡ್ಬೇಕು, ಹಿಂಗೆ ಹಿಂಗೆ ಮಾಡಬೇಕು, ಹಂಗೆ ಹಿಂಗೆ ಮಾಡು, ಅಲ್ವಾ? ದೊಡ್ಡವರೇ ತಪ್ಪು ಮಾಡ್ತಾಯಿದ್ದಾರೆ ಅಂದರೆ ಇನ್ನು ಇನ್ನು ಮಕ್ಕಳಿಗೆ ಎಲ್ಲಿಂದ ಹೇಳ್ಕೊಡೋಕ್ಕಾಗುತ್ತೆ? ಆದಷ್ಟು ದೊಡ್ಡವರು ಕೂಡ ಇನ್ನೊಂದು ಪರವಾಗಿಲ್ಲ, ಪಟಾಕಿ ತರುವಾಗಲೇ ಸ್ವಲ್ಪ ಸಣ್ಣ ಸೌಂಡ್ ಕಡಿಮೆ ಇರುವಂಥದ್ದು, ತೀರಾ ಅಬ್ಬರದ ಪಟಾಕಿ ಬೇಡ, ಸ್ವಲ್ಪ ಶಬ್ದ ಮಾಲಿನ್ಯ ಕೂಡ ಕಡಿಮೆ ಮಾಡೋಣ. ಇವಾಗ ಈ ಹಬ್ಬ ಮುಗಿದ ಮೇಲೆ ಬೆಂಗಳೂರಲ್ಲಿ ಎಷ್ಟು ವಾಯು ಮಾಲಿನ್ಯ ಆಗಿದೆಯೋ ದೇವರಿಗೆ ಗೊತ್ತು. ಅದಾದಮೇಲೆ ಇವಾಗ ವಾಯು ಮಾಲಿನ್ಯ ಇಲಾಖೆಯವರು ತಪಾಸಣೆ ಮಾಡಿ ಹೇಳ್ತಾರೆ, ಮೋಸ್ಟ್ಲಿ ಡೆಲ್ಲಿ ಆದಮೇಲೆ ನೆಕ್ಸ್ಟ್ ಬೆಂಗಳೂರಿಗೆ, ಬೆಂಗಳೂರು ಆಗಬಾರ್ದಲ್ವಾ, ಡೆಲ್ಲಿ ಥರ ಬೆಂಗಳೂರು ಕೂಡ ಅದೇ ಪರಿಸ್ಥಿತಿಗೆ ಬರಬಾರ್ದು. ಡೆಲ್ಲಿಲಿ ನೋಡಿ ವಾಯು ಮಾಲಿನ್ಯ ಯಾವ ರೇಂಜಿಗೆ ಆಗಿಬಿಟ್ಟಿದೆ ಅಂದರೆ ಪಟಾಕಿಗಳನ್ನು ಬ್ಯಾನ್ ಮಾಡಬೇಕು ಅಂತ ಸರ್ಕಾರ ನಿಷೇಧ ತಯಾರು ಮಾಡ್ಕೊಂಡಿದೆ. ಆ ರೀತಿ ವಾಯು ಮಾಲಿನ್ಯ ಆಗಿಬಿಟ್ಟಿದೆ. ಅದೇ ಥರ ಬೆಂಗಳೂರಲ್ಲೂ ಕೂಡ ಆದರೆ ಏನು ಪರಿಸ್ಥಿತಿ ಅಲ್ವಾ? ಬೆಂಗಳೂರು ಒಂದು ಒಳ್ಳೆ ಊರು, ಅದನ್ನು ನಾವು ಉಳಿಸ್ಕೋಬೇಕು. ಬೆಂಗಳೂರು ಉಳಿಸ್ಕೊಳ್ಳೋದಿರಲಿ, ಫಸ್ಟು ನಾವು ನಮ್ಮ ಜೀವ ಉಳಿಸ್ಕೋಬೇಕು. ಆ ರೇಂಜಿಗೆ ಆಗ್ಬಿಟ್ಟಿದೆ ಈಗ ಅಲ್ವಾ? ಫಸ್ಟು ನಾವು ಕರೆಕ್ಟಾಗಿರಬೇಕು, ಸ್ವಲ್ಪ ಎಚ್ಚರಿಕೆ ತಗೊಂಡು ಪಟಾಕಿಗಳನ್ನು ಹೊಡೆದ್ರೆ ಒಳ್ಳೆಯದು. ಆಮೇಲೆ ಆಮೇಲೆ ವಾಯು ಮಾಲಿನ್ಯನೂ ನೋಡ್ಕೋಬೇಕು, ಶಬ್ದ ಮಾಲಿನ್ಯ ಕೂಡ ಕಮ್ಮಿ ಆಗಬೇಕು. ನಿಮ್ಮ ಹಬ್ಬ ಸಡಗರದಲ್ಲಿ ಅಕ್ಕಪಕ್ಕ ಮನೆಯಲ್ಲಿ ಪೇಷಂಟ್ಗಳಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಸ್ವಲ್ಪ ನೋಡಿಕೊಂಡು ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ. ಮುಂದಿನ ಇನ್ನೂ ಒಂದು ಎರಡು ಮೂರು ದಿನ ಪಟಾಕಿ ಮುಗಿಯೋ ಗಂಟ ಹೊಡಿತಾನೆ ಇರ್ತೀರ ಗೊತ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಇನ್ನಾದರೂ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿ ಎಲ್ಲರೂ ಕೂಡ. ನಾನು ಕೂಡ ಮಾಡಿದ್ದೀನಿ, ಸಣ್ಣ ಪುಟ್ಟ ಪಟಾಕಿಗಳನ್ನು ಹೊಡೆದಿದ್ದೀನಿ. ಮಕ್ಕಳಿಗೂ ಕೂಡ ಸುರು ಸುರು ಬತ್ತಿ ಆ ಥರ ಕೊಡಿಸ್ಬಿಟ್ಟು ನಾವು ಕೂಡ ದೀಪಾವಳಿ ಮಾಡಿದ್ದೀವಿ ಅಲ್ವಾ? ಇನ್ನೂ ಪಟಾಕಿ ಮುಗಿಯೋ ಗಂಟ ಒಂದು ವಾರ ಹೊಡಿತಾನೆ ಇರ್ತೀವಿ ಅಲ್ವಾ? ಆದರೆ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಮಾಡಿದ್ರೆ ಒಳ್ಳೆಯದು ಅಂತ ನನ್ನೊಂದು ಅಬ್ ಅನಿಸಿಕೆ ಅಷ್ಟೆ. ಯಾರನ್ನೂ ತಪ್ಪು ಹೇಳ್ತಾ ಇಲ್ಲ, ಹಬ್ಬ ಮಾಡಬೇಕು, ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿದ್ರೆ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ನಾವೆಲ್ಲ ಬದುಕಿದ್ರೆ ಮುಂದೆ ದೀಪಾವಳಿ ಪ್ರತಿ ವರ್ಷ ಮಾಡ್ಬೋದಲ್ವಾ? ಒಂದು ಸರಿ ಕಣ್ಣು ಕಳ್ಕೊಂಬಿಟ್ರೆ ಮತ್ತೆ ಬರುತ್ತಾ ಅಲ್ವಾ? ಬೆಳಕಿನ ಹಬ್ಬ ನೋಡೋಕ್ಕೆ ಕಣ್ಣೇ ಇಲ್ಲದ ಮೇಲೆ ಬೆಳಕಿನ ಹಬ್ಬ ಮಾಡೋದ್ರಲ್ಲಿ ಏನು ಅರ್ಥ ಇದೆ ಅಲ್ವಾ? ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.